ಇವತ್ತೇನು ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಇವತ್ತು ಬೆಂಗಳೂರಿನ ಒಂದು ವಿಡಿಯೋ ತಂದಿದ್ದೀನಿ ನಿಮ್ಮ ಮುಂದೆ. ವಿಡಿಯೋ ಇಂಟ್ರಡಕ್ಷನ್ ನಾನೀಗ ಮಾಡಿಕೊಡ್ತೀನಿ. ನೆಕ್ಸ್ಟು ವಿಡಿಯೋ ಹೇಗಿರುತ್ತೆ, ಕತೆ ಹೇಗಿರುತ್ತೆ ಅಂತ ನೆಕ್ಸ್ಟ್ ನೀವೇ ನೋಡಿ. ಫಸ್ಟ್ ಬಂದ್ಬಿಟ್ಟು ಒಂದು ಹಳ್ಳಿ, ಹಳ್ಳಿ ಹೆಸರು ನೇಮ್ ಕ್ಲಿಯರಾಗಿ ನನಗೆ ಗೊತ್ತಿಲ್ಲ. ಒಂದು ಹಳ್ಳಿ, ಹಳ್ಳೀಲಿ 4 ಮೆಂಬರ್ಸ್. ಅವರು ಇಂಟ್ರಡಕ್ಷನ್ ಮೊದಲೇ ಹೇಳೋದಾದರೆ, ಫಸ್ಟು ಒಂದು ಬಡ ಕುಟುಂಬದಲ್ಲಿ ಒಬ್ಬ ಹುಡುಗ ಇರ್ತಾನೆ. ಆ ಹುಡುಗ ಬೆಳೆದು ದೊಡ್ಡವನಾಗ್ತಾನೆ, ವಯಸ್ಸಿಗೆ ಬರ್ತಾನೆ. ಅವ್ರ ಅಪ್ಪ ಅಮ್ಮ ಹುಡುಗೆ ಹೆಣ್ಣು ಹುಡುಕ್ಬಿಟ್ಟು ಮದುವೆ ಮಾಡ್ತಾರೆ. ಅದು 2000 ಮುಂಚೆ ಅನಿಸುತ್ತೆ. ನೆಕ್ಸ್ಟ್ ಆದಮೇಲೆ ಮದುವೆ ಆಗ್ತಾರೆ ಇಬ್ಬರು, ಒಂದು ಗಂಡು ಮಗು ಒಂದು ಹೆಣ್ಮಗು ಆಗುತ್ತೆ. ಅವರು ಮೊದಲಿಂದನೂ ಪೂರ್ ಫ್ಯಾಮಿಲಿಲಿ ಬಂದಿರೋದ್ರಿಂದ ತುಂಬ ಬಡವರು, ಕಡು ಬಡವರಾಗಿರ್ತಾರೆ. ಊರಲ್ಲಿ ಬೇಜಾನು ಸಾಲ ಮಾಡಿಬಿಡ್ತಾರೆ. ಆ ಸಾಲ ತೀರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಎಲ್ಲಿ ಬರ್ತಾರೆ ಅಂದರೆ ಯಶವಂತಪುರಕ್ಕೆ ಬರ್ತಾರೆ. Main point Yeshwanthpur. ಯಾವುದೋ ಒಂದು ಧೈರ್ಯದ ಮೇಲೆ ಸಾಲ ತೀರಿಸ್ಬೇಕು ಅಂತ ಯಶವಂತಪುರಕ್ಕೆ ಬರ್ತಾರೆ. ಒಂದಿಷ್ಟು ದುಡ್ಡು ಇಟ್ಕೊಂಡ್ಬರ್ತಾರೆ. ಆದರೆ ಯಶವಂತಪುರಕ್ಕೆ ಬಂದಮೇಲೆ ಅವ್ರಿಗೆ ಬಾಡಿಗೆಗೆ ಮನೆ ಸಿಗಲ್ಲ. 2 ದಿನ ಅಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡು ಅಲ್ಲಿ ಇಲ್ಲಿ ಎಲ್ಲೋ ಮನಿಕೊಂತಾರೆ. ಆದರೂ ಬಸ್ ಸ್ಟ್ಯಾಂಡಲ್ಲಿ ಅವ್ರಿಗೆ 2 ದಿನ ಕಂಫರ್ಟಬಲ್ ಅನಿಸಲ್ಲ. ಮನೆ ಹುಡುಕ್ಬೇಕು ಅನ್ನೋದು ಅವ್ರು ಭಾಳ ಅಂದರೆ ಭಾಳ ಇರುತ್ತೆ. ಯಾವ್ದಾದ್ರು ಒಂದು ಸಣ್ಣ ಮನೆ ಸಿಕ್ಕಿದ್ರು ಸಾಕು ಅಂತ ಕಾಯ್ತಾ ಇರ್ತಾರೆ. ಒಂದು ಮನೆ ಸಿಗುತ್ತೆ. ನೆಕ್ಸ್ಟ್ ಏನಾಗುತ್ತೆ? Question mark. Next ಬಂದ್ಬಿಟ್ಟು ಇಷ್ಟ ತನಕ ಹೇಳಿದ್ದು ಇಂಟ್ರಡಕ್ಷನ್ನು. ಅವ್ರು ಯಾಕೆ ಯಾವ ಒಂದು ರೀಸನಿಗೆ ಬೆಂಗಳೂರಿಗೆ ಬರ್ತಾರೆ ಅನ್ನೋದು ಇಷ್ಟು. ನೆಕ್ಸ್ಟ್ ಇದೆ ನೋಡಿ, ಇದು ರಿಯಲ್ ಕತೆ. ಬೆಂಗಳೂರಿಗೆ ಬರ್ತಾರೆ. ಒಂದು ಯಶವಂತಪುರದಲ್ಲಿ ಬೇಜ ಒಂದು 2 ಡೇಸ್ 3 ಡೇಸ್ ಮತ್ತೆ ಹುಡುಕಾಡ್ತಾರೆ, ಎಲ್ಲೂ ಮನೆ ಸಿಗಲ್ಲ. ಯಶವಂತಪುರ ಅಂದರೆ ನಿಮಗೆ ಗೊತ್ತಿರೋವಂಥದ್ದೇ, ಒಳ್ಳೆ ಸಿಟಿ, ಕೆಲಸ ಜಾಸ್ತಿ ಸಿಗುವಂಥ ಜಾಗ. ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಸಹ ಮನೆ ಸಿಗಲ್ಲ, ರೂಮ್ ಸಿಗಲ್ಲ. ಅವ್ರು ಯಶವಂತಪುರ ಬಿಟ್ಟು ಮುಂದೆ ಬೆಂಗಳೂರೇ ನೋಡಿಲ್ಲ, ಯಶವಂತಪುರನೇ ಲಾಸ್ಟ್, ಇಷ್ಟೇ ಬೆಂಗಳೂರು ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಯಶವಂತಪುರದಲ್ಲೇ ಎಷ್ಟೋ ಪ್ರಯತ್ನ ಪಟ್ಟಾರು ಪರವಾಗಿಲ್ಲ, ಅಲ್ಲೇ ಮನೆ ಹುಡುಕ್ಬೇಕು ಅಂತ ಹುಡುಕ್ತಾರೆ. ಎಲ್ಲೂ ಮನೆ ಸಿಗಲ್ಲ. ಮುಂದೆ ಹೋಗ್ತಾ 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 ರೋಡ್ ಬಿಡ್ತಾರೆ, ಹೈವೇ ಬಿಡ್ತಾರೆ, ಮುಂದೆ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, 2 ಕಿಲೋಮೀಟ್ರ್ ಮುಂದೆ ಹೋಗ್ತಾರೆ. ಅಲ್ಲಿ ಯಾವುದೋ ಒಂದು ಮನೆ ಬಾಡಿಗೆಗೆ ಇದೆ ಅಂತ ಬೋರ್ಡ್ ನೋಡ್ತಾರೆ. ಮನೆ ಬಾಡಿಗೆಗೆ ಇದೆ, ಇದು ರಿಯಲ್ ಪಾಯಿಂಟು. ಮನೆ ಬಾಡಿಗೆಗೆ ಇದೆ ನೋಡ್ತಾರೆ, ಒಳಗಡೆ ಹೋಗ್ತಾರೆ. ಓನರ್ ಅಲ್ಲಿರಲ್ಲ, ಓನರ್ ನಂಬರ್ ಇರುತ್ತೆ. ಓನರ್ ಬಂದ್ಬಿಟ್ಟು ಚೆನ್ನೈಯಲ್ಲಿರ್ತಾರೆ.
ಚೆನ್ನೈಗೆ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ತಾರೆ. ಅವರು ಇಷ್ಟಿಷ್ಟು ಬಾಡಿಗೆ ಅಂತ ಹೇಳ್ತಾರೆ. ಆಯಿತು ಅಂತ ಬಾಡಿಗೆ ಮಾತಾಡ್ಕೊತಾರೆ. ನೆಕ್ಸ್ಟು 3 ಡೇಸ್ ಆದಮೇಲೆ ಬರ್ತೀವಿ ಅಂತ ಹೇಳ್ತಾರೆ. ಯಾಕಂದರೆ ಸ್ವಲ್ಪ ದುಡ್ಡು ಹಂಚ್ಕೋಬೇಕಾಗಿರುತ್ತೆ ಅವ್ರು ಅಡ್ವಾನ್ಸಾಗಿ. ಅದಕ್ಕೋಸ್ಕರ 3 ಡೇಸ್ ಆದಮೇಲೆ ಅಡ್ವಾನ್ಸ್ ಕೊಟ್ಟು ಮನೆ ಒಳಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಆ ಅಡ್ವಾನ್ಸ್ದು ಬೇರೆ ಕಡೆ ಎಲ್ಲ ಸಾಲ ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ತಗೊಂಡು ಬರ್ತಾರೆ. ಆವಾಗ ಚೆನ್ನೈಯಿಂದ ಓನರ್ ಸಹ ಬರ್ತಾನೆ. ಬಂದು ಮನೆ ಕೀ ಅವನ ಹತ್ರ ಇರುತ್ತೆ, ಕೀ ಕೊಡಬೇಕಾಗಿರುತ್ತೆ. ಕೀ ಕೊಡ್ತಾನೆ. ಆದರೆ ಆ ಕೀ ಹಿಂದೆ ಒಂದು ಮೇನ್ ಮ್ಯಾಟ್ರ್ ಇರುತ್ತೆ, ಅದನ್ನ ಅವನು ಹೇಳಿರಲ್ಲ. ಆ ಮನೆಯು 2 ವರ್ಷ, 2 ವರ್ಷ, 3 ವರ್ಷದಿಂದನೂ ಹಂಗೆ ಖಾಲಿ ಬಿದ್ದಿರುತ್ತೆ, 2 ಇಯರ್ಸಿಂದನೂ. ಅದನ್ನು ಯಾರೂ ಸಹ ಹೋಗಿರಲ್ಲ ಆ ಕಡೆಗೆ. ಆದರೆ ಇವ್ರಿಗೆ ಗೊತ್ತಿಲ್ದಲೆ ಅಮಾಯಕರು ಹಳ್ಳಿಯಿಂದ ಬಂದಂಥವ್ರಿಗೆ ಓನರ್ ಮೋಸ ಮಾಡ್ತಾನೆ. ಬಾಡಿಗೆ ಸಿಕ್ಕಿದ್ರೆ ಸಾಕು, ಯಾರೋ ಒಬ್ರು ಒಳಗೆ ಹೋಗ್ಬಿಟ್ರೆ ಸಾಕು, ನೆಕ್ಸ್ಟ್ ಇವ್ರು ಬಿಟ್ಟವರು ಬೇರೆ ಬಂದಿರ್ತಾರೆ ಅನ್ನೋದೊಂದು ಅವನಿಗೆ ನಂಬಿಕೆ. ಅದಕ್ಕೋಸ್ಕರ ಯಾರಾದರೂ ಹೋಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಾಡಿಗೆ ಕೊಡ್ತಾನೆ, ಕಮ್ಮಿಗೆ ಕೊಡ್ತಾನೆ, 2,500 ಬಾಡಿಗೆ ಕೊಡ್ತಾನೆ. ಅಡ್ವಾನ್ಸ್ 10,000 ಇಸ್ಕೊತಾನೆ. 2,500ಕ್ಕೆ ಮನೆ ಬಾಡಿಗೆ ಕೊಡ್ತಾನೆ. ಅದರಲ್ಲೂ ಅವರು 500 ರೂಪಾಯಿ ಹಿಡ್ಕೊಂಡು ಕೊಡ್ತಾರೆ. ಸ್ಟಾರ್ಟಿಂಗ್ 2,000ದ್ದು ಅಡ್ವಾನ್ಸ್ ಇಸ್ಕೋಬೇಕು, ಅಡ್ವಾನ್ಸ್ ಕೊಡ್ಬೇಕಾದ್ರೆ ಕೊಟ್ಟಿರ್ತಾನೆ 1 ಮಂತಿಂದ ಮೊದಲೇ ಇಸ್ಕೊಂಬಿಡ್ತಾನೆ. ಯಾಕಂದರೆ ಮಧ್ಯದಲ್ಲೆಲ್ಲ ಬಿಟ್ಟು ಹೋಗೋ ಚಾನ್ಸ್ ಇರುತ್ತೆ ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಬಾಡಿಗೆನ ಅವಳೇ ಅಲ್ಲೇ ಇಸ್ಕೊತಾನೆ. 2,000 ಕೊಡ್ತಾರೆ ಅವ್ರು, 500 ಬ್ಯಾಲೆನ್ಸ್ ಬಿಡ್ಕೊತಾರೆ, ಮುಂದಿನ ನೆಕ್ಸ್ಟ್ ಮಂತ್ ಕೊಡ್ತೀನಿ ಅಂತೇಳಿ. ಆಯಿತು ಅಂತ ಒಳಗೆ ಹೋಗ್ತಾರೆ. ಮನೆ ಚೆನ್ನಾಗೇ ಇರುತ್ತೆ, ಏನು ಆ ಥರ ಯಾವುದೇ ಒಂದು ಹೇಳ್ಕೊಳೋವಂಥದ್ದು ಏನಿರಲ್ಲ, ಮನೆ ಚೆನ್ನಾಗೇ ಇರುತ್ತೆ. ಅವ್ರಿಗೆ ಗೊತ್ತಾಗಲ್ಲ, ಯಾವುದೇ ಒಂದು ರೀತಿ ಫೀಲ್ ಬರಲ್ಲ. ಫಸ್ಟ್ ದಿನ ಹೋಗ್ತಾರೆ, ಬೆಳಗ್ಗೆ 8:30 9 ಗಂಟೆಲೇನೋ ಹಾಲು ಉಕ್ಕಿಸ್ತಾರೆ. ಮನೆ ಒಳಗಡೆ ಹೋಗ್ತಾರೆ. ಯಾಕಂದರೆ ಅವ್ರು ಏನು ಸಾಮಾನು ಏನೂ ತಂದಿರಲ್ಲ, ಬರೀ ಕೈಯಲ್ಲಿ ಬಂದಿರ್ತಾರೆ. ಏನೋ ಎರಡು ಪಾತ್ರೆ, ಊಟಕ್ಕೆ ಏನೇನು ಬೇಕೋ ಅದನ್ನು ತಂದಿರ್ತಾರೆ. ಅಲ್ಲಿಂದ ಮನೆ ಒಳಗಡೆ ಹೋಗಿ ಒಂದು 10 ಗಂಟೆ ಮೇಲೆ ತಿಂಡಿ ತರಬೇಕು ಅಂತ ಅವ್ನು ಹೋಟ್ಲಿಗೆ ಹೋಗ್ತಾನೆ. ಹೋಟ್ಲಿಗೆ ಹೋಗಿ ಬರಬೇಕಾದ್ರೆ ಒಂದು ಬ್ಲ್ಯಾಕ್ ಬೆಕ್ಕು ಅವನ ಅಪೋಸಿಟಾಗಿ ಹೋಗುತ್ತೆ. ಅವನು ಯಾವುದೋ ಇದು ಏನೋ ಅಡೆತಡೆ ಇರ್ಬೋದು ಅಂತ 2 ನಿಮಿಷ ನಿಂತ್ಕೊಂಡು ಮುಂದಕ್ಕೆ ಮೂವ್ ಆಗ್ತಾನೆ. ಆ ಅಡೆತಡೆ ಅವ್ನಿಗೆ ಏನು ಅಂತ ಗೊತ್ತಿರಲ್ಲ. ಹೋಟ್ಲಿಗೆ ಹೋಗ್ತಾನೆ, ಊಟ ತರ್ತಾನೆ. ಊಟ ಅವತ್ತಿಂದ ಅವತ್ತು ಊಟ ಮಾಡ್ತಾರೆ. ಆ ಹುಡುಗಂಗೆ ಸ್ಕೂಲ್ ಹುಡುಕ್ಬೇಕು ಅಂತ ಫ್ಯಾಮಿಲಿ ಮೆಂಬರ್ಸ್ ಬೀಗ ಹಾಕ್ಕೊಂಡು ಸ್ಕೂಲ್ ಹುಡ್ಕೋಕ್ಕೆ ಅಂತ ಹೋಗ್ತಾರೆ. ಸ್ಕೂಲ್ ಹುಡುಕ್ತಾರೆ, ಆ ಹುಡುಗರನ್ನ ಸ್ಕೂಲ್ ಹಾಕ್ತಾರೆ, ಅಲ್ಲೇ ಯಾವುದೋ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕ್ತಾರೆ. ಆ ಹುಡುಗರನ್ನ ಅಲ್ಲೇ ಸ್ಕೂಲಲ್ಲಿ ಅವತ್ತೇ ಜಾಯಿನ್ ಮಾಡಿಸ್ಬಿಟ್ಟು ಬಿಟ್ಟು ಬರ್ತಾರೆ. ಗಂಡ ಹೆಂಡತಿ ಇಬ್ಬರೇ ಬರ್ತಾರೆ. ಬಂದ್ಬಿಟ್ಟು ಏನು ಮಾಡ್ತಾರೆ, ಅಲ್ಲಿ ಅವ್ರಿಗೆ ಏನು ಆ ಜಾಗ ಬೀಗ ಹಾಕಿ ಹೋಗಿರ್ತಾರೋ ಆ ಬೀಗ ಸೀದಾ ಹಾಕಿರ್ತಾರೆ. ಅವ್ರು ಕರೆಕ್ಟಾಗಿ ಗಮನ ಇಟ್ಟು ನೋಡ್ಕೊಂಡೇ ಹೋಗ್ತಾರೆ. ಯಾಕಂದರೆ ಫಸ್ಟ್ಗೆ ದಿನ ಬೇರೆ ಯಾರು ಬಂದುಬಿಡ್ಬೋದು ಮನೆ ಒಳಗೆ ಅಂತ ಹೇಳ್ಬಿಟ್ಟು ಫಸ್ಟ್ಗೆ ದಿನ ಬೀಗ ಫ್ರಂಟಲ್ಲಿ ಹಾಕಿರ್ತಾರೆ. ಅವ್ರು ಹತ್ತಿಂದ ಬರ್ಬೇಕಾದ್ರೆ ಬ್ಯಾಕಲ್ಲಿ ತಿರುಗಿರುತ್ತೆ ಬೀಗ. ಅವರು ಮೋಸ್ಟ್ಲಿ ಯಾರೋ ಬಂದು ಹೋಗಿರ್ಬೋದು, ಇಲ್ಲ ಡೋರ್ ಏನೋ ಹಿಂಗೆ ಆರ್ಡ್ರತ್ಕೇನೋ ಕ್ಲೋಸ್ ಆಗಿರ್ಬೋದು. ಅವ್ರಿಗೆ ಅಷ್ಟೊಂದು ಸೆನ್ಸ್ ಇರಲ್ಲ, ಬಿಟ್ಬಿಡ್ತಾರೆ, ಇಲ್ಲ ಸುಮ್ಮನೆ ಏನೋ ಆಗಿರ್ಬೋದು ಅಂತ ಸುಮ್ಮನೆ ಆಗ್ತಾರೆ. ಅವತ್ತು ಒಂದು ನೈಟು ನಿದ್ದೆ ಅವ್ರ ಸ್ಕೂಲಿಂದ ಹುಡುಗರು ಬರ್ತಾರೆ. ಅವತ್ತು ಫಸ್ಟ್ಗೆ ದಿನ ಏನು ಸೀನ್ ಏನು ಅನ್ಸಲ್ಲ, ಮಾಮೂಲಿ ಹೆಂಗಿರುತ್ತೆ ಹಂಗಿರುತ್ತೆ. ಮನೆಗೊಂತಾರೆ. ಫಸ್ಟ್ಗೆ ದಿನ ಆಗುತ್ತೆ, ಕ್ಲಿಯರ್ ಆಗುತ್ತೆ, ಫಸ್ಟ್ ಡೇ ಕ್ಲಿಯರ್ ಮುಗಿಯುತ್ತೆ. ಇನ್ನು ಸೆಕೆಂಡ್ ಡೇಗೆ ಹೋಗ್ತಾರೆ, ಅವ್ರ ಕೆಲಸ ಹುಡ್ಕೋಕೆ ಅಂತ ಹೋಗ್ತಾರೆ. ಬೀಗ ಹಾಕ್ತಾರೆ.
ಆ ಬೀಗ ಬಂದ್ಬಿಟ್ಟು ಸಣ್ಣದು, ಇದು 100 ರುಪೀಸ್ ಬೀಗ ಬರುತ್ತಲ್ಲ ಆ ಥರ ಬೀಗ. ಆ ಬೀಗ ಹಾಕಿ ಹೋಗ್ತಾರೆ. ಇಬ್ಬರು ಕೆಲಸ ಹುಡುಕ್ಬೇಕು ಅಂತ ಹೋಗ್ತಾರೆ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಅವತ್ತು ಅವರು ಬೀಗ ಹಾಕಿ ಕರೆಕ್ಟಾಗಿ ಕೀನ ಅವರು ಗಂಡ ಜೋಬಲ್ಲಿ ಇಟ್ಕೊಂಡು ಹೋಗಿರ್ತಾನೆ. ಆದರೆ ಅಲ್ಲಿಂದ ಬಂದಾಗ ಬೀಗ ಗೇಟಲ್ಲಿ ಬೀಗನೇ ಇರಲ್ಲ, ಆ ಡೋರಲ್ಲಿ ಬೀಗ ಓಪನ್ ಇರುತ್ತೆ, ಬೀಗ ಏನೂ ಇರೋದೇ ಇಲ್ಲ, ಡೋರ್ ಕ್ಲೋಸ್ ಆಗಿರುತ್ತೆ ಅಷ್ಟೇ. ಅವರು ಮೋಸ್ಟ್ಲಿ ಯಾರೋ ಓನರೇನೋ ಬಂದು ತಗೊಂಡೋಗಿರ್ಬೋದು ಅನ್ನೋ ಒಂದು ರೀಸನ್, ಯಾಕಂದರೆ ಬೀಗ ಅವ್ರದ್ದಲ್ವ, ಓನರೇನೋ ತಗೊಂಡೋಗಿರ್ಬೋದು ಅಂತ ಸುಮ್ಮನೆ ಆಗ್ತಾರೆ. ಅವತ್ತು ಮಧ್ಯಾಹ್ನಕ್ಕೆ ಅವ್ರು ಕೆಲಸ ಹುಡ್ಕೊಂಡು ವಾಪಸ್ ಬರ್ತಾರೆ. ಬಂದಾದಮೇಲೆ ಆ ರೂಮ್ ಪರವಾಗಿಲ್ಲ, ಒಂದು ಸಿಸ್ಟಮೆಟಿಕಲ್ಲಿ ಇರುತ್ತೆ. ಶವರು ಎಲ್ಲ, ಬಚ್ಚಲು, ಬಾತ್ರೂಮ್ ಎಲ್ಲ ಅಟ್ಯಾಚ್ ಬಾತ್ರೂಮ್ ಎಲ್ಲ ಒಳಗೆ ಇರುತ್ತೆ, ಪರವಾಗಿಲ್ಲ ಒಂದು ರೇಂಜಿಗೆ ರೂಮ್ ಇರುತ್ತೆ, ಒಪ್ಕೋಬೋದು. ಅಲ್ಲೇನಾಗುತ್ತೆ, ಶವರ್ ಆನ್ ಆಗಿರುತ್ತೆ. ಫಸ್ಟಿಗೆ ದಿನ ನೀರೇ ಬಿಟ್ಟಿರಲ್ಲ ಓನರು, ಯಾಕಂದರೆ ಜಾಸ್ತಿ ದಿನದಿಂದ ಬಿದ್ದಿರೋದು, ಸಂಪಲ್ಲಿ ಫುಲ್ಲು ಹಾವು ಚೇಳೆಲ್ಲ ತುಂಬ್ಕೊಂಡಿರುತ್ತೆ ಅಂತ ನೀರು ಮೋಟ್ರೇ ಆನ್ ಮಾಡಿರಲ್ಲ. 2 ವರ್ಷದಿಂದ ಗ್ಯಾಪ್ ಇದ್ದಿದ್ದು ಅವತ್ತೊಂದು ದಿನ ಅವ್ರ ಮನೆಯಿಂದ ಹೊರಗೆ ಹೋಗಿ ಬರೋದ್ರೊಳಗೆ ಶವರ್ ಆನ್ ಆಗಿ ನೀರು ಫುಲ್ಲು ಹೋಗ್ತಾ ಇರುತ್ತೆ. ಅವ್ರಿಗೆ ಡೌಟ್ ಆಗುತ್ತೆ, ಎಲ್ಲ ಮೋಸ್ಟ್ಲಿ ಸಡನ್ನಾಗಿ ಮೋಟ್ರ್ ಆನ್ ಆಗಿರ್ಬೋದು, ಶವರ್ ಆನ್ ಆಗೇ ಇತ್ತು ಅನಿಸುತ್ತೆ, ಅದರಿಂದ ನೀರು ಬರ್ತಾ ಇರ್ಬೋದು ಅಂತ ಸುಮ್ಮನೆ ಆಗ್ತಾರೆ. ಸರಿ ಬಿಡು ಅಂತ ಸುಮ್ಮನೆ ಆಗ್ತಾರೆ. ಅವತ್ತು ಮಧ್ಯಾಹ್ನ ಕ್ಲಿಯರಾಗಿ ಮುಗಿಯುತ್ತೆ, ಕೆಲಸ ಸಿಗುತ್ತೆ ಅವ್ರಿಗೆ, ಖುಷಿ. ಮನೇಲಿ ಏನೋ ತಂದು ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವ್ನು ಚಿಕನ್ ತರೋಕ್ಕೆ ಅಂತ ಹೋಗ್ತಾನೆ. ಮೇಯ್ನ್ ಮ್ಯಾಟ್ರ್ ಅದರಲ್ಲಿ ಮನೆಗೆ ಯಾರೂ ಸಹ ಚಿಕನ್ ತಂದು ತಿಂದಿರಲ್ಲ, ಇವ್ನಿಗೆ ಗೊತ್ತಿರಲ್ಲ, ಓನರ್ ಹೇಳಿರಲ್ಲ. ಚಿಕನ್ ತರ್ತಾನೆ. ಚಿಕನ್ ತಂದುಬಿಟ್ಟು ತಿನ್ನಬೇಕು ಅಂತ ಹೇಳ್ಬಿಟ್ಟು ಇನ್ನೂ ರೆಡಿ ಮಾಡ್ತಾ ಇರ್ತಾರೆ. ಹೆಂಡ್ತಿ ಮಕ್ಕಳು ಕರ್ಕೊಂಬರೋಕೆ ಹೋಗ್ತಾನೆ, ಗಂಡ ಯಾವುದೋ ಒಂದು ಫೋನ್ ಬರುತ್ತೆ ಅಂತ ಹೋಗ್ತಾನೆ, ಅವನು ಹೊರಗಡೆ ಹೋಗ್ತಾನೆ. ಗಂಡನ ಹೆಸರು ರಾಮು ಅಂತ ಇಟ್ಕೊಳ್ಳಿ, ರಾಮು ಹೊರಗಡೆ ಹೋಗ್ತಾನೆ. ಆವಾಗ ಅವನ ಹೆಂಡ್ತಿ ಸ್ಕೂಲ್ಗೆ ಪಾಪನ ಕರ್ಕೊಂಬರೋಕೆ ಅಂತ ಸ್ಕೂಲ್ಗೆ ಹೋಗ್ತಾ ಮಕ್ಕಳನ್ನ ಕರ್ಕೊಂಬರೋಕೆ ಅಂತ ಹೋಗ್ತಾಳೆ. ಚಿಕನ್ ಮನೆಯಲ್ಲಿ ರೆಡಿ ಮಾಡಿ ಇಕ್ಕಿರ್ತಾಳೆ, ಸಾಂಬಾರು ಮಾಡಿರಲ್ಲ. ಆ ಚಿಕನ್ನು ಬರೋದ್ರೊಳಗೆ ಮನೇಲಿ ಒಂದು ಪೀಸ್ ಸಹ ಇರಲ್ಲ, ಎಲ್ಲ ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ, ಒಂದು ಪೀಸ್ ಸಹ ಇರಲ್ಲ ಚಿಕನ್ದು. ಅವರು ಮೋಸ್ಟ್ಲಿ ಯಾವುದೋ ಬೆಕ್ಕೋ ನಾಯಿ ಏನೋ ತಿಂದೋ ಇರ್ಬೋದು ಬಿಡು, ನಮ್ಮಂಗೆ ಅವು ಒಂದು ಪ್ರಾಣಿ ಅನ್ನೋ ಒಂದು ಮುಗ್ಧ ಜೀವಿಗಳು ಹಳ್ಳಿ, ಅವ್ರು ಸುಮ್ಮನೆ ಆಗ್ಬಿಡ್ತಾರೆ. ಇನ್ನು ಅವತ್ತು ನೈಟು ಸ್ಟಾರ್ಟ್ ಆಗುತ್ತೆ. ಅವ್ನು ಚಿಕನ್ ತಂದಿರಲಿಲ್ಲ ಅಂದರೆ ಅವ್ನಿಗೆ ಗುಟ್ಟೆ ಗೊತ್ತಾಗ್ತಾ ಇರಲಿಲ್ಲ. ಅವತ್ತು ನೈಟು ಸೌಂಡ್ ಸ್ಟಾರ್ಟ್ ಆಗುತ್ತೆ ಮನೇಲಿ. ನೈಟೆಲ್ಲ ಯಾರೋ ಒಂಥರ ಅಳೋ ಸೌಂಡು, ಗಲ್ಗಲ್ಲನ್ನೋ ಸದ್ದು, ಪಾತ್ರೆಗಳು ಇರೋ ಪಾತ್ರೆಗಳೆಲ್ಲ ಕೆಳಗೆ ಬೀಳೋವಂಥದ್ದು, ಬೇಜಾನ್ ಸೌಂಡು. ಭಯ ಅಂದರೆ ಒಂದೇ ದಿನಕ್ಕೆ ದಿಕ್ಕಾಪಾಲಾಗ್ಬಿಡ್ತಾರೆ, ಆ ರೇಂಜಿಗೆ ಭಯ ಬೀಳಿಸುತ್ತೆ. ಅವರು ಏನು ಮಾಡ್ತಾರೆ, ಎರಡನೇ ದಿನಕ್ಕೆ ಏನಿರ್ಬೋದು ಅಂತ ನೋಡಬೇಕು ಅಂತ ಓನರಿಗೆ ಫೋನ್ ಮಾಡ್ತಾರೆ. ಚೆನ್ನೈಯಿಂದ ಓನರ್ ಫೋನ್ ಎತ್ತಲ್ಲ. ಅವನು ಬೀಗ ಕೊಟ್ಟೇಟ್ಗೆ ಸೀದಾ ಹೋಗ್ಬಿಟ್ಟಿರ್ತಾನೆ, ಫೋನ್ ಎತ್ತಲ್ಲ. ಎರಡನೇ ದಿನ ಅವನು ಫೋನ್ ಎತ್ತಲ್ಲ. ಮೂರನೇ ದಿನ ಮತ್ತೆ ಟ್ರೈ ಮಾಡ್ತಾರೆ ನೋಡೋಣ ಅಂತ. ಎರಡನೇ ದಿನ ಏನೋ ಸೌಂಡ್ ಬರಲ್ಲ, ಬಿಟ್ಟಾಕ್ಬಿಡ್ತಾರೆ. ಮೂರನೇ ದಿನಕ್ಕೆ ಸೌಂಡ್ ಬರಲ್ಲ, ಬಿಟ್ಟಾಕ್ತಾರೆ. ಎಲ್ಲ ಮೋಸ್ಟ್ಲಿ ಅದು ಏನೋ ಇರ್ಬೋದು ಅಂತ ಸುಮ್ಮನೆ ಆಗ್ಬಿಡ್ತಾರೆ ಸಮಥಿಂಗ್ ಅಂದ್ಕೊಂಡು. ಆದರೆ ನಾಲ್ಕನೇ ದಿನ ಮತ್ತೆ ಸೌಂಡ್ ಸ್ಟಾರ್ಟ್ ಆಗುತ್ತೆ.
ಮಕ್ಳುಗಳು ನೈಟ್ ನಿದ್ದೆನೇ ಮಾಡಲ್ಲ, ಯಾರೂ ಸಹ ನಿದ್ದೆ ಮಾಡಲ್ಲ ಮನೆಯಲ್ಲಿ. ಆ ರೇಂಜಿಗೆ ಸೌಂಡು, ಈ ಶಬ್ದ ಅಂದರೆ ಅವ್ರ ಅಕ್ಕಪಕ್ಕ ಯಾವುದೋ ಮನೆ ಸಹ ಇರಲ್ಲ, ಆ ರೇಂಜಿಗೆ ಅವರು ಗದ್ಬಿದ್ದು ಹೋಗ್ಬಿಡ್ತಾರೆ. ಮನೆಗೆ ಯಾಕಾರ ಬಂದು ಅನ್ನೋ ಪರಿಸ್ಥಿತಿಗೆ ಅವ್ರು ಹೋಗ್ತಾರೆ. ಅಡ್ವಾನ್ಸ್ ಕೊಟ್ಬಿಟ್ಟಿರ್ತಾರೆ ಓನರ್ಗೆ. ಓನರ್ ಆ ಫೋನ್ ಎತ್ತಿದ್ರೆ ಸಾಕು, ಈ ಮ್ಯಾಟ್ರ್ ಹೇಳೋದು ಬೇಡ, ಅಡ್ವಾನ್ಸ್ ವಾಪಸ್ ಇಸ್ಕೊಂಡು ಬಾಡಿಗೆ ಅವ್ನು ಇಕ್ಕೊಂಬಿಡ್ಲಿ, ನಾವು ಹೋಗ್ಬಿಡೋಣ ಅನ್ನೋ ಸ್ಥಿತಿಗೆ ಅವ್ರು ಬರ್ತಾರೆ. ಯಾವುದೇ ಕಾರಣಕ್ಕೂ ಓನರ್ ಫೋನ್ ಎತ್ತಲ್ಲ. ಓನರಿಗೆ ಗೊತ್ತು ಇದೇ ಕಾರಣಕ್ಕೆ ಅವ್ರು ಫೋನ್ ಮಾಡ್ತಾಯಿದ್ದಾರೆ, ಫೋನ್ ಎತ್ತಲ್ಲ. ಅವ್ನಿಗೇನು ಒಂದು ವಾರನಾರು ಇವ್ರು ಇದ್ದೋಗ್ಬಿಟ್ರೆ ನೆಕ್ಸ್ಟ್ ಯಾರಿಗಾರ ಬಾಡಿಗೆ ಕೊಡ್ಬೋದು, ಜನ ನಂಬ್ತಾರೆ ಅವಾಗ ಈ ಮನೇಲಿ ಏನೂ ಇಲ್ಲ, ಆ ಥರ ಏನೂ ಇರಲ್ಲ ಅಂತ. ಆ ಮನೇಲಿ ನಿಜವಾಗ್ಲೂ ಆ ಥರ ಯಾಕೆ ಸೌಂಡ್ ಬರುತ್ತೆ ಅಂತ ಯಾರೂ ಥಿಂಕ್ ಮಾಡಲ್ಲ. ರಾಮು ಕುತ್ಕೊಂಡು ಒಂದು ನೈಟು ಥಿಂಕ್ ಮಾಡ್ತಾನೆ, ಯಾಕೆ ಬರ್ಬೋದು ಆ ಸೌಂಡು, ಏನಿರ್ಬೋದು ನೋಡಬೇಕು ಅನ್ನೋ ಒಂದು ಭಾಳ ಒಂದು ಇದು ಅವ್ನಿಗೆ ಬಂದ್ಬಿಡುತ್ತೆ. ಅವನೇನು ಮಾಡ್ತಾನೆ, ಒಂದು ನೈಟು 7:30 8 ಗಂಟೆಯಲ್ಲಿ ಮತ್ತೆ ಚಿಕನ್ ತರ್ತಾನೆ, ನೋಡಬೇಕು ಅಂತಾನೆ. ಆ ಚಿಕನ್ ತಂದು ಮನೇಲಿ ಇಟ್ಕೊಂಡು ಅವ್ರ ಹೆಂಡತಿ ಮಗಳವ್ರ ಮನೆಗೆ ಅಂತಾರೆ. ಅವ್ನಿಗೆ ಹೇಳಿರಲ್ಲ ಅವನು ಚಿಕನ್ ತಂದಿರೋದು. ಚಿಕನ್ ತಂದು ಅಲ್ಲಿ ಇಟ್ಕೊಂಡು ಅವನು ದೂರದಿಂದಲೇ ನೋಡಬೇಕು ಅಂತ ಕೂತ್ಕೊಂಡು ಮನೆ ಕಾಣೋ ಥರ ಆ್ಯಕ್ಟ್ ಮಾಡ್ತಾನೆ. ಚಿಕನ್ ಒಂದೊಂದೇ ಲೆಗ್ ಪೀಸು ಪಾತ್ರೆ ಒಳಗಿರೋದು ಖಾಲಿ ಆಗುತ್ತೆ. ಏನು ರೀಸನ್ ಅಂತ ಗೊತ್ತಿಲ್ಲ ಅವನಿಗೆ. ಅವಾಗ ಒಂದು ರೇಂಜಿಗೆ ಥಿಂಕ್ ಆಗುತ್ತೆ, ಮನೇಲಿ ಏನೋ ನಡೆದಿರ್ಬೋದು ಅನ್ನೋದು ಅವನಿಗೆ ಬರುತ್ತೆ. ಆ ಮನೇಲಿ ಏನಿರ್ಬೋದು, ಯಾಕೆ ಆ ಮನೇಲಿ ಚಿಕನ್ ತಗೊಂಡೋದ್ರೆ ಮಾತ್ರ ಪ್ರಾಬ್ಲಮ್. ಓನರ್ ಏನೂ ಹೇಳಿರಲ್ಲ, ಓನರ್ಗೂ ಗೊತ್ತೈತೋ ಗೊತ್ತಿಲ್ಲೋ ಅದು ಗೊತ್ತಿಲ್ಲ, ಏನಿರ್ಬೋದು. ನಿಜವಾದ ಘಟನೆ ಬಂದ್ಬಿಟ್ಟು ಆ ಮನೆಯಲ್ಲಿ ಒಂದು ಮೊದಲೇ ಒಂದು ಫ್ಯಾಮಿಲಿ ಜೀವನ ಮಾಡ್ತಾಯಿರ್ತಾರೆ. ಅವ್ರು ಬಂದ್ಬಿಟ್ಟು ಲಿಂಗಾಯತರು, ಯಾವುದೇ ಚಿಕನ್ ಪಕನ್ ಏನು ತಿಂದಿರಲ್ಲ. ಯಾವುದೋ ಒಂದು ಅನಾಹುತದಿಂದ ಆ ಮನೆಗೆ ಹೋಗಿ ಆಕ್ಸಿಡೆಂಟ್ ಆಗಿಬಿಟ್ಟು ಒಂದು 3 ಮೆಂಬರ್ಸು ಒಂದೇ ಸತಿ ಅವ್ರ ಫ್ಯಾಮಿಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಅವ್ರ ಬಾಡಿ ಸಹ ಯಾರೂ ತಗೊಂಡೋಗಲ್ಲ, ಆ ಬಾಡಿ ಅಲ್ಲೇ ಬಿದ್ದುಬಿಟ್ಟಿರುತ್ತೆ. ಎಷ್ಟು ದಿನ ಆದರೂ ಆ ಬಾಡಿ ಕಾರ್ಪೊರೇಷನ್ ಬಂದು ಬಾಡಿ ಹಾಕೊಂಡು ಹೋಗ್ತಾರೆ. ಆ ಬಾಡಿಲಿ ಒಂದು ಹೆಣ್ಣು ಮಗು ಬದುಕಬೇಕು ಅಂತ ಭಾಳ ಆಸೆ ಇಟ್ಕೊಂಡಿರುತ್ತೆ. ಆವಾಗ ಆ ಬಾಡಿ ಆ ಹುಡುಗಿ ಡೆತ್ ಆದಮೇಲೆ ಆ ಹುಡುಗಿ ಆತ್ಮ ಮನೇಲಿರುತ್ತೆ ಅಂತ ಓನರ್ಗೆ ಯಾವುದೋ ಒಂದು ಮುನ್ಸೂಚನೆ ಗೊತ್ತಾಗುತ್ತೆ. ಓನರ್ ಏನು ಮಾಡ್ತಾನೆ, ಆವಾಗ ಆ ಮನೆಗೆ ಬೀಗ ಹಾಕೊಂಡು ಹೋಗ್ಬಿಡ್ತಾನೆ. ಅವನು ಆ ಮನೇಲಿ ಇರ್ತಾನೆ, ಎರಡನೇ ಫ್ಲೋರಲ್ಲಿ ಇರ್ತಾನೆ. ಫಸ್ಟ್ ಫ್ಲೋರಲ್ಲಿ ಇವನಿಗೆ ಬಾಡಿಗೆ ಕೊಟ್ಟಿರ್ತಾನೆ, ಎರಡನೇ ಫ್ಲೋರಲ್ಲಿ ಅವ್ರು ಇರ್ತಾರೆ. ಅವನು ಆ ಬಿಲ್ಡಿಂಗ್ಗೆ ಬಿಟ್ಟು ಹೋಗ್ಬಿಡ್ತಾನೆ, ಇವ್ರ ಸವಾಸನೆ ಬೇಡ ಅಂತ ಬಿಟ್ಟು ಹೋಗ್ಬಿಡ್ತಾನೆ. ಆದರೆ ನೆಕ್ಸ್ಟ್ ಬರೋರ್ಗೆ ಯಾರಿಗೂ ಹೇಳಲ್ಲ. ಅದು ಹೆಂಗೋ ಗಾಳಿ ಸುದ್ದಿಯ ಪ್ರಚಾರ ಆಗುತ್ತೆ, ಯಾರು ಸಹ ಮನೆಗೆ ಬರಲ್ಲ. ಯಶವಂತಪುರದಿಂದ ಒಂದು 2 ಕಿಲೋಮೀಟ್ರ್ ಮುಂದೆ ಯಾವುದೋ ಒಂದು ಫಾರೆಸ್ಟ್ ಅನ್ಸ್ಕೊಳ್ಳಿ, ಆ ಲೆವೆಲಲ್ಲಿ ಅಲ್ಲಿರೋದು ಮನೆ. ಯಾರು ಸಹ ಮನೆಗೆ ಬರಲ್ಲ. ಇವನು ಹಳ್ಳಿ ಜನ ಅಂತ ಅವ್ನಿಗೆ ಗೊತ್ತಾಗ್ಬಿಡುತ್ತೆ. ಹೆಂಗಾರ ಮಾಡಿ ಇವರು ನಮ್ಮ ಎತ್ತಾಕ್ಬಿಟ್ರು ಒಂದು 15 ದಿನ ಬೇಡ ತಿಂಗಳು ಇದ್ಬಿಟ್ರೆ ನೆಕ್ಸ್ಟ್ ಬರೋರ್ಗೆ ಒಂದು ಧೈರ್ಯ ಇರುತ್ತೆ ಅನ್ನೋ ಒಂದು ಇದ್ರ ಮೇಲೆ ಅವ್ನು ಏನು ಮಾಡಿದ್ರು ಇವ್ರ ಹತ್ರ ಫೋನ್ ಎತ್ತಲ್ಲ. ಆ ಹುಡುಗಿ ಏನು ಸೆತ್ಲು, ಅವ್ರಿಗೆ ಏನು ಆಸೆ ಇತ್ತು ಅದು ಹಿಂದೋದು ಯಾರಿಗೂ ಗೊತ್ತಿಲ್ಲ ಕ್ಲಿಯರಾಗಿ. ಆದರೆ ಅವ್ರಿಗೆ ಗೊತ್ತಿರೋದೇನು ಅಂದರೆ, ಏನೋ ಒಂದು ಆತ್ಮ ಇರ್ಬೋದು ಅನ್ನೋದು ಮಾತ್ರ ಓನರಿಗೆ ಗೊತ್ತು. ಯಾಕೆ ಸತ್ರು, ಏನು ಅವ್ರು ಈ ಮನೇಲಿ ಏನು ಬಿಟ್ಟು ಹೋದರೆ, ಈ ಮನೇಲಿ ಯಾಕಿದೆ ಒಂದು ಹುಡುಗಿ ಆತ್ಮ, ಏನೂ ಗೊತ್ತಿರಲ್ಲ ಯಾರಿಗೂ. ಸೆಕೆಂಡ್ ಅವ್ರಿಗೆ ಬರೋರಿಗೆ ಆ ಮನೇಲಿ ಬಾಡಿಗೆ ಕೊಡ್ತಾನೆ. ಅವರು 2 ದಿನ ಅವನು ನೋಡ್ಬೇಕು, ಚೆಕ್ ಮಾಡಬೇಕು ಅಂತ ಕುತ್ಕೊಂತಾನೆ. ಅವತ್ತೊಂದು ದಿನ ಕ್ಲಿಯರಾಗಿ ಆಗುತ್ತೆ. ಸೌಂಡ್ ಭಾಳ ಅಂದರೆ ಭಾಳ ಸೌಂಡು, ಶವರ್ ಆನ್ ಆಗುವಂಥದ್ದು, ಬೀರಿನ ಬೀಗ ಓಪನ್ ಆಗುವಂಥದ್ದು, ಅಡುಗೆ ಮನೆ ಪಾತ್ರೆಗಳು ಬೀಳೋದು, ಗ್ಯಾಸ್ ದಡಾರನ್ನ ಗ್ಯಾಸ್ ಹತ್ಕೊಂಡು ಉರಿಯೋದು, ಏನೇನೋ ಘಟನೆಗಳು ನಡೀತವೆ. ಅವನು ಒಂದು ತಿಂಗಳಿದ್ರೆ ಸಾಕು, ಯಾಕಂದರೆ ಬಾಡಿಗೆ ಕೊಟ್ಬಿಟ್ಟಿದ್ದೀನಿ. ಅವ್ನು ಹೇಳ್ತಾನೆ ನೆಕ್ಸ್ಟ್ ಇನ್ನೊಂದು ದಿನ ಓನರ್ ಫೋನ್ ಎತ್ತಿ, ಒಂದು ತಿಂಗಳು ಬಾಡಿಗೆ ಕೊಟ್ಟಿದ್ದೀರಾ ಅಡ್ವಾನ್ಸು, ನಾನು ಕೊಡೋಲ್ಲ, ಒಂದು ತಿಂಗಳು ಇದ್ದುಬಿಟ್ಟು ಆಮೇಲೆ ನೀವು ಹೋಗಿ ನಾನು ಬಂದು ಅಡ್ವಾನ್ಸ್ ನಿಮಗೆ ಕೊಡ್ತೀನಿ, ಬ್ಯಾಕ್ ಮಾಡ್ತೀನಿ ಅಡ್ವಾನ್ಸು ಅಂತ ಹೇಳ್ತಾನೆ. ಆ ಒಂದು ತಿಂಗಳು ಅವರು ಅಲ್ಲಿ ಕಚ್ಕೊಂಡಿರ್ಬೇಕಾಗಿರುತ್ತೆ. ಯಾಕಂದರೆ ಬೇರೆ ದಾರಿನೇ ಇರಲ್ಲ, ಭಾಳ ಸಾಲ ಮಾಡಿಬಿಟ್ಟಿರ್ತಾರೆ. ಅದೇ ದುಡ್ಡು ನಂಬ್ಕೊಂಡು ಅವರು ಬೆಂಗಳೂರಿಗೆ ಬಂದಿರ್ತಾರೆ. ಅದೊಂದು ದುಡ್ಡುಗೋಸ್ಕರ ಅವ್ರು ಒಂದು ತಿಂಗಳು ಇರ್ತಾರೆ. ಆ 2 ಮಕ್ಕಳಲ್ಲಿ ಒಂದು ಮಗು ಸತ್ತೋಗ್ಬಿಡುತ್ತೆ ಆ ಮನೇಲಿದ್ದಾಗ. 15 ದಿನವೂ ಆಗಿರಲ್ಲ ಅಂದ್ಕೊಳ್ಳಿ, ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಅವ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಮಗು ಸ್ಕೂಲ್ಗೆ ಹೋಗಿರುತ್ತೆ. ಆದರೆ ಮಧ್ಯಾಹ್ನ ಅವ್ರ ಮನೆಗೆ ವಾಪಸ್ ಬಂದಾಗುತ್ತೆ ಊಟ ಮಾಡಬೇಕು ಅಂತ ಮನೇಲೇ ಬಿದ್ದಿರುತ್ತೆ ಪಾಪು, ಸತ್ತೋಗ್ಬಿಟ್ಟಿರುತ್ತೆ. ಅವರಿಗೆ ಬೇಜಾನು ಭಯ ಆಗ್ಬಿಡುತ್ತೆ. ಅಲ್ಲೇ ಮನೆಯೇ ಬಿಟ್ಬಿಡ್ತಾರೆ. ಆ ಟೈಮಲ್ಲಿ ಬೀಗ ಸಹನೂ ಆಗಲ್ಲ, ಅವ್ರ ಮನೆ ಬಿಟ್ಟು ಹೊರಗಡೆ ಹೋಗ್ತಾರೆ, ಬೇರೆ ಅವ್ರ ಹಳ್ಳಿಗೆ ಹೋಗ್ಬಿಡ್ತಾರೆ ವಾಪಸ್. ಆ ಮಗು ಯಾಕೆ ಸಾಯ್ತು, ಏನಾಯಿತು ಅಂತಲೇ ಯಾರಿಗೂ ಸಹ ಗೊತ್ತಿಲ್ಲ. ಅದು ಮನೇಲಿ ಒಂದು CC camera ಆಗಲಿ ಏನೇ ಆಗಲಿ, ಯಾವ CC camera ಏನು ಸಹ ಇರಲ್ಲ. ಏನಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವತ್ತಿಗೂ ಸಹ ಮನೆ ಹಂಗೆ ಡೋರ್ ಸಹ ಓಪನ್ನೇ ಇದೆ. ಏನು ಅವತ್ತೇನೇನು ಬಿಟ್ಟಿದ್ದು, ಹೆಂಗೆ ಹೆಂಗಿತ್ತು ಅವ್ರ ಬಟ್ಟೆ ಸಮೇತ, ಅವ್ರು ಏನು 1 ರೂಪಾಯಿ ದುಡ್ಡು ಸಹ ಇಕ್ಕಿ ಮನೇಲಿ ಏನು 2-3 ಸಾವಿರ ದುಡ್ಡಿತ್ತೋ ಆ ದುಡ್ಡು ಸಹ ಇವತ್ತು ಅಲ್ಲೇ ಇದೆ. ಯಾರು ಸಹ ಮನೆಗೆ ಹೋಗಿಲ್ಲ ಆ ಪಾಪ ಸತ್ತ ಮೇಲೆ. ಇವತ್ತಿಗೂ ಸಹ ಓನರ್ ಆ ಮನೆ ಕಡೆ ತಲೆ ಹಾಕಿಲ್ಲ. ಅವ್ನು ಓನರ್ ಐದಾನೋ ಇಲ್ವೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆವಾಗಲೇ ಅವನಾಲೆ ಏಜ್ ಆಗಿತ್ತು, ಹೋಗಿರ್ಬೋದು ಅಂದ್ಕೊಂಡು ಸುಮ್ಮನೆ ಆಗಿದ್ರು ಓನರು, ಯಾರು ಅಕ್ಕಪಕ್ಕ. ಆದರೆ ಇವತ್ತು ಆ ಜಾಗಕ್ಕೆ ಭಾಳ ಬೆಲೆ ಬಂದಿದೆ. ಆ ಮನೆ ಕೆಡವಬೇಕು ಅಂತ ಎಷ್ಟೆಷ್ಟೋ ಯಾವ್ಯಾವುದೋ ರೀತಿಯಲ್ಲಿ ಎಷ್ಟೋ ಜನ ಪ್ರಯತ್ನ ಮಾಡಿ ಆ ಜಾಗ ಹೆಂಗಾರು ಮಾಡಿ ಕಬಳಿಸ್ಕೋಬೇಕು ಅಂತ ನೋಡ್ತಾರೆ. ಆ ಜಾಗದಲ್ಲಿ ಯಾರು ಸಹ ಯಾರೇ ಹೋದರೂ ಆ ಜಾಗ ಕೈ ಇಕ್ಕವ್ರೆ ಅಂದಮೇಲೆ ಏನೋ ಒಂದು ಪ್ರಾಬ್ಲಮ್ ಆಗಿ ಅವ್ರು ಸತ್ತೋಗ್ತಾರೆ. ಇದೆ ಒಂದಿಬ್ಬರು ಮೂವರು ಟ್ರೈ ಮಾಡ್ತಾರೆ ಅಕ್ಕಪಕ್ಕದವರು, ಅವರು ಸಹ ಹೋಗ್ಬಿಡ್ತಾರೆ. ಯಾರು ಆ ಜಾಗಕ್ಕೆ ಕೈಯೇ ಇಕ್ಕಲ್ಲ, ಆ ಮನೆ ಸಹ ಯಾರು ಬೀಳ್ಸೋಕ್ಕೂ ಹೋಗಲ್ಲ. ಅದು ಹೆಂಗಿದೆ ಅಂದರೆ ಈ ಪಾಳು ಬಿದ್ದೋಗ್ಬಿಟ್ಟಿದೆ ಮನೆ. ಆ ರೇಂಜ್ಗಿರೋ ಮನೆ ಯಾರ ಕಣ್ಣು ಸಹ ಮನೆ ಮೇಲೆ ಬೀಳಲ್ಲ. ಏನಿತ್ತು ಆ ಹುಡುಗಿಗೆ, ಏನಾಯಿತು, ಆ ಹುಡುಗಿ ಯಾಕೆ ಅಲ್ಲಿ ಬಂದು ಸೇರ್ಕೊಂತು ಅಂದರೆ ನನಗೂ ಸಹ ಗೊತ್ತಿಲ್ಲ. ನಡೆದಿರೋ ಘಟನೆ ಯಾವುದೋ ಒಂದು ಮಾಹಿತಿ ಬಂದಿದ್ದು ನಾನು ಹೇಳ್ತಾ ಇದ್ದೀನಿ. ಆ ಹುಡುಗಿ ಯಾವ ರೀತಿ ಸತ್ಲು, ಅವಳ ಮನೇಲಿ ಯಾಕೆ ಆ ಹುಡುಗಿ ಅಲ್ಲೇ ಇದ್ಲು, ಆ ಪಾಪು ಜೀವ ಯಾಕೆ ಸತ್ತೋ, ಆ ಪಾಪು ಜೀವ ಯಾಕೆ ಹೋಯ್ತು, ಅಕ್ಕಪಕ್ಕದವ್ರು ಆ ಜಾಗ ತಗೊಂಡೋಗೋರು ಜಾಗ ಯಾಕೆ ಬಿಡ್ತಾಯಿಲ್ಲ, ಓನರ್ಗೂ ಅವ್ರಿಗೆ ಏನು ಸಂಬಂಧ, ಓನರ್ ಯಾಕೆ ಫಸ್ಟೇ ಸತ್ಯ ಹೇಳಲಿಲ್ಲ, ಎಲ್ಲ ಸಹ ಕ್ವಶನ್ ಮಾರ್ಕಾಗೇ ಇದೆ. ಯಾರಿಗೂ ಸಹ ಕ್ಲಿಯರೆನ್ಸ್ ಸಿಕ್ಕಿಲ್ಲ.
ಇದು ಯಾವುದೇ ರೀತಿ ಕೇಸ್ ಸಹ ಆಗಿಲ್ಲ. ಯಾಕಂದರೆ ಕೇಸ್ ಕಂಪ್ಲೇಂಟ್ ಕೊಡೋ ರೇಂಜಿಗೆ ಯಾರೂ ಇಲ್ಲ. ಅಲ್ಲಿ ಏನು ಯಾರೋ ಒಬ್ಬರು ಕಳ್ತನ ಮಾಡಿ ಹೊತ್ಕೊಂಡು ಹೋದ್ರು ಅಂದರೆ ಇವನೇ ಕಳ್ಳ ಅಂತ ಹೇಳ್ಬೋದು, ಇಲ್ಲ ಇವ್ನು ಕಳ್ತನ ಮಾಡ್ಕೊಂಡು ಹೋದ ಅಂತ ತೋರಿಸ್ಬೋದು. ಅಲ್ಲಿ ಯಾವುದೋ ಒಂದು ಆತ್ಮ ಇದೆ, ಅದನ್ನು ಹಿಂಗೆ ಮಾಡ್ತು ಹಂಗಾಯ್ತು ಅಂದರೆ ಯಾರೂ ಸಹ ನಂಬಲ್ಲ. ಮೂಢನಂಬಿಕೆ ಅಂತ ಕೈ ಬಿಟ್ಬಿಡ್ತಾರೆ. ಇದನ್ನು ಅವ್ರ ತಲೆಗೂ ಸಹ ಆಗೋಣಲ್ಲ, ಅವ್ರ ತಲೆಗೆ ಹೋಗೋದು ಇಲ್ಲ. ಇದು ಈ ಥರ ಮಾಡಬೇಕು, ಹಿಂಗೆ ಕಂಪ್ಲೇಂಟ್ ಕೊಟ್ಟರೆ ಹಿಂಗಾಗುತ್ತೆ ಅನ್ನೋದು ಅವ್ರಿಗೂ ಬಿಟ್ಟೋಗ್ಬಿಡ್ತಾರೆ. ಮತ್ತೆ ಯಾಕೆ ನಾವು ಆಪೋಸಿಟಾಗಿ ನಿಂತ್ಕೊಳೋದು ಆತ್ಮಕ್ಕೆ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಓನರು ಏನಾದ ಅನ್ನೋದೇ ಪ್ಲಸ್ ಮೈನಸ್ ಪಾಯಿಂಟ್ ಆಗಿರೋದಿಲ್ಲ. ಅವ್ನು ಇದ್ದಿದ್ರೆ ಹಿಂಗೆ ಬಂದು ಹಿಂಗೆ ಹೇಳ್ಬೋದಾಗಿತ್ತು, ಹಿಂಗಾಗಿತ್ತು ಅಂತ. ಆ ಮನೆ ಅವ್ನಿಗೆ ಒಬ್ಬಗೆ ಮಾತ್ರ ಅಧಿಕಾರ, ಆ ಮನೆ ಬೀಳ್ಸೋಂಥದ್ದು. ಆದರೆ ಆ ಓನರ್ ಸಹ ಇಲ್ಲಿವರೆಗೂ ಬಂದಿಲ್ಲ. ಆ ಮನೆ ಹಂಗೆ ಬಿದ್ದಿದೆ. ಆ ಮನೆ ಮುಂದೆ ಹಾಕಿದ್ದಂಥ ಬೋರ್ಡ್ ಮನೆ ಬಾಡಿಗೆಗೆ ಇದೆ ಅಂತ ಅವ್ರು ಹೋದ್ಮೇಲೆ ಆ ಬೋರ್ಡು ಬ್ಲೆಡ್ ವೈಟ್ ಕಲರಲ್ಲಿ ಇದ್ದಿದ್ದು ಕೆಂಪು ಕಲರಲ್ಲಿ ಇದೆ. ಈಗಲೂ ಹಂಗೆ ಇದೆ ಬೋರ್ಡು. ಬೋರ್ಡ್ ಏನು ಬ್ಲ್ಯಾಕ್ ಕಲರ್ ಇತ್ತು ಅದೇ ಇದೆ, ಅಕ್ಷರಗಳು ಮಾತ್ರ ಕೆಂಪು ಕಲರಲ್ಲಿದೆ. ಏನಾಗಿತ್ತು ಆ ಮನೆಯಿಂದಿರೋ ಕತೆ ಏನು? ಅಷ್ಟು ಬೆಲೆ ಬಾಳೋ ಅಂಥದ್ದನ್ನ ಇದುವರೆಗೂ ಯಾರೂ ಮುಟ್ಟಿಲ್ಲ ಅಂದರೆ ಅಲ್ಲಿ ಏನಿರ್ಬೋದು ಏನೂ ಗೊತ್ತಿಲ್ಲ. ಇದ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿ ಕಲೆಕ್ಟ್ ಮಾಡಬೇಕು, ನೋಡೋಣ. ಆದರೆ ಮಾಡ್ತೀನಿ, ಮಾಡಿ ಮುಂದೆ ತರ್ತೀನಿ. ಆದಷ್ಟು ನನ್ನ ಅನಿಸಿಕೆ ಸಿಗಲ್ಲ ಅನ್ಸುತ್ತೆ. ಇದ್ರ ಬಗ್ಗೆ ಹೇಳೋ ಅಂತಾರೆ ಯಾರೂ ಕ್ಲಿಯರೆನ್ಸಾಗಿ ಯಾರೂ ಇಲ್ಲ. ಅವ್ರು ಬಂದಿದ್ದಂಥ ಒಂದು ಹಳ್ಳಿ, ಸಣ್ಣ ಹಳ್ಳಿಯಿಂದ ಬಂದಿದ್ದಂಥ ಒಂದು ಫ್ಯಾಮಿಲಿ, ಒಂದು ಬಂದಿದ್ದ ಒಂದು ತಪ್ಪಿಗೆ 15 ದಿವಸಕ್ಕೆ ಒಂದು ಪಾಪುನ ಕಳ್ಕೊಂಡು ಅವ್ರು ವಾಪಸ್ ಹೋಗ್ಬೇಕು ಅಂದ್ರೆ ಲೆಕ್ಕ ಹಾಕಿ. ಊರಲ್ಲೇ ಇದ್ದಿದ್ರು ಆ ಪಾಪು ಜೀವಂತವಾಗಿರೋದು ಅಂದ್ಕೊಳ್ಳಿ.